ವೆಂಕಟೇಶ್ವರೇ ಮತ್ತು ವೇದಿಕೆಯಲ್ಲಿರ್ತಕ್ಕಂಥ ನಮ್ಮ ಮಂಡ್ಯ ಗೃಹ ಕ್ಷೇತ್ರದ ಅಭ್ಯರ್ಥಿ ಆಗಿರ್ತಕ್ಕಂಥ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರೆ ಉತ್ತಯ್ ಮಾಧ್ಯಮ ಸ್ನೇಹಿತರೆ ಕಳೆದ ನಾಲ್ಕು ಬಾರಿ ಮೈಸೂರು ಚಾಮರಾಜನಗರ ಹಾಸನ ಮಂಡ್ಯ ಈ ನಾಲ್ಕು ಜಿಲ್ಲೆಗಳಿಂದ ದಕ್ಷಿಣ ಶಿಕ್ಷಕರ ಕ್ಷೇತ್ರದಿಂದ ನಾಲ್ಕು ಬಾರಿ ವಿಧಾನ ಪರಿಷತ್ತಿಗೆ ನಿರಂತರವಾಗಿ ಎರಡು ಸಾವಿರದ ಜೂನ್ನಿಂದ ನಾನು ಶಿಕ್ಷಕರ ಕ್ಷೇತ್ರದಿಂದ ಆಯ್ಕೆಯಾಗಿ ಬಂದಂಥವ್ರು ಮೊದಲನೇದಾಗಿ ಮೊದಲನೇ ಬಾರಿಗೆ ಕಾಂಗ್ರೆಸ್ ಪಕ್ಷದಿಂದ ಸನ್ಮಾನ್ಯ ಎಸ್ ಎಂ ಇದೇ ಡಿ ಕೆ ಶಿವಕುಮಾರ್ ಅವರು ಸಚಿವರಾಗಿ ನನಗೆ ಆಶೀರ್ವಾದ ಮಾಡಿ ಟಿಕೆಟ್ ಕೊಡಿಸಿದರು ಮೊದಲನೇ ಬಾರಿಗೆ ನಾನು ಕಾಂಗ್ರೆಸ್ ಪಕ್ಷದಿಂದ ನಾನು ಶಾಸಕರಾದ ಎರಡನೇ ಬಾರಿಗೆ ಎರಡು ಸಾವಿರದ ಆರಲ್ಲಿ ಪಕ್ಷೇತರನಾಗಿ ನಾನು ಆರಿಸಿದೆ ಕ್ಷೇತ್ರ ಕ್ಷೇತ್ರದಲ್ಲಿ ಆದರೆ ಎರಡು ಮತ್ತು ಮೂರು ಮತ್ತು ನಾಲ್ಕನೇ ಬಾರಿ ಜಾತ್ಯತೀತ ಜನತಾದಳ ಪಕ್ಷದಿಂದ ನಾನು ನಾಲ್ಕು ಬಾರಿ ನಿರಂತರವಾಗಿ ನನ್ನ ನಾಲ್ಕು ಜಿಲ್ಲೆಯ ಶಿಕ್ಷಕ ಬಂಧುಗಳು ನನ್ನ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ನನ್ನನ್ನು ಆಸ್ತಿಗೊಳಿಸಿದರು ಆದರೂ ನಾನು ನಾಲ್ಕು ನಾಲ್ಕು ಬಾರಿನೂ ಕೂಡ ನಾಲ್ಕು ಅವಧಿಯಲ್ಲೂ ಕೂಡ ನಾನು ನನ್ನ ಶಿಕ್ಷಕ ಸಮುದಾಯದ ಮತ್ತು ನಾಡಿನ ಜನತೆಯ ಹಿತದೃಷ್ಟಿಯಿಂದ ನಾನು ಜಾತ್ಯಾತೀತ ಮನೋಭಾವನೆಯನ್ನು ಇಟ್ಕೊಂಡು ನಾನು ನನ್ನ ಕರ್ತವ್ಯಗಳನ್ನು ಮಾಡ್ತಾ ಬಂದೆ ಆದರೆ ನಾನು ಮೂಲತಃ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ನಾನು ಮೂಲ ಜನತಾದಳ ಪಕ್ಷವನ್ನು ಸೇರಿದಂಥವ್ರು ಅಲ್ಲಿ ನನಗೆ ಎರಡು ಬಾರಿ ಟಿಕೆಟ್ ಅನ್ನು ವಂಚನೆ ಆಯಿತು ಆನಂತರ ನಾನು ಕಾಂಗ್ರೆಸ್ ಪಾರ್ಟಿ ಸೇರಿದ ಎರಡು ವರ್ಷದಲ್ಲೇ ನನಗೆ ಮೊದಲನೇ ಬಾರಿಗೆ ವಿಧಾನಮಂಡಲ ಪ್ರವೇಶ ಮಾಡಲಿಕ್ಕೆ ಕಾಂಗ್ರೆಸ್ ಪಾರ್ಟಿ ನನಗೆ ಅವಕಾಶ ಮಾಡಿಕೊಡ್ತು ನಾನು ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಒಂದು ಸಾಮಾನ್ಯ ರೈತ ಕುಟುಂಬದಿಂದ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಎಂ ಎ ಪದವೀಧರನಾಗಿ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಮೂರು ಬಾರಿ ಸೆನೆಟ್ ಸದಸ್ಯರಾಗಿ ಮೂರು ಬಾರಿ ಸಿಂಡಿಕೇಟ್ ಸದಸ್ಯರಾಗಿ ವಿದ್ಯಾರ್ಥಿ ಚಳವಳಿಯಿಂದ ಬಂದಂಥವ್ರು ನಾನು ಆದರೂ ಕೂಡ ಮೂರು ಮತ್ತು ನಾಲ್ಕನೇ ಬಾರಿ ನನಗೆ ಕರೆದು ಬಿ ಫಾರಂ ಕೊಟ್ಟು ನನಗೆ ಚುನಾವಣೆಯಲ್ಲಿ ಸ್ಪರ್ಧಿಸುವಂತೆ ಜನತಾ ಜನತಾದಳದ ನಾಯಕರಾದಂಥ ಶ್ರೀಮಾನ್ ದೇವೇಗೌಡರು ಕುಮಾರಸ್ವಾಮಿ ಆಶೀರ್ವಾದ ಮಾಡಿದರು ಆದರೆ ಆ ಎರಡೂ ಚುನಾವಣೆಯಲ್ಲೂ ಕೂಡ ನನಗೆ ಬಿ ಫಾರಂ ಕೊಟ್ಟರೆ ವಿನ ನನಗೆ ಸಂಪೂರ್ಣವಾದಂಥ ಸಹಕಾರ ಬೆಂಬಲವನ್ನು ಅವರು ಕೊಡಲಿಲ್ಲ ಆದರೆ ಕಳೆದ ಲೋಕಸಭಾ ಚುನಾವಣೆಯಿಂದ ಕೂಡ ನಾನು ಜನತಾ ಜನತಾದಳ ಪಕ್ಷದ ನಾಯಕರಲ್ಲಿ ಅಂತರವನ್ನು ನಾನು ಕಾಣಿಸ್ಕೊಂಡು ಕಾರಣ ಇವತ್ತು ನಾನು ಮೊದಲನೇದಾಗಿ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ನಿಖಿಲ್ ಕುಮಾರಸ್ವಾಮಿ ಅವರ ಸ್ಪರ್ಧೆ ಬೇಡ ಅಂತಕ್ಕ ಸಂದೇಶವನ್ನು ದೇವೇಗೌಡರಿಗೆ ಕುಮಾರಸ್ವಾಮಿ ಅವರಿಗೆ ಕೊಟ್ಟೋರು ಕಳೆದ ನಾನು ಆದರೆ ಅದರ ಜೊತೆಗೆ ನಮ್ಮ ಜಾತ್ಯತೀತ ಜನತಾದಳ ಪಕ್ಷದಲ್ಲಿ ಅಂದು ತೆಗೆದುಕೊಳ್ತಿದ್ದಂತ ತೀರ್ಮಾನಗಳೆಲ್ಲ ಕೇವಲ ಕುಟುಂಬದ ತೀರ್ಮಾನಗಳು ಅದನ್ನು ನಾನು ಪ್ರತಿ ಬಾರಿ ಸಭೆಗಳಲ್ಲೂ ಕೂಡ ನಾನು ವಿರೋಧವನ್ನು ವ್ಯಕ್ತ ಮಾಡ್ತಾ ಇದ್ದೆ ಜಾತ್ಯತೀತ ಮನೋಭಾವನೆಗೆ ಒತ್ತು ಕೊಡ್ತಾ ಇಲ್ಲ ಮತ್ತು ಪಕ್ಷದ ಕಾರ್ಯಕರ್ತರನ್ನು ಕಡೆಗಣಿಸ್ತಾ ಇದ್ದೀರಿ ಪಕ್ಷದ ಶಾಸಕರನ್ನು ಕೂಡ ಕಡೆಗಣಿಸ್ತಾ ಇದ್ದೀರಿ ಅಂತಕ್ಕಂಥದ್ದನ್ನು ನಾನು ಪ್ರತಿ ಸಾರಿನೂ ಕೂಡ ಆ ಪಕ್ಷದಲ್ಲಿ ನಾಯಕರಿಗೆ ನನ್ನ ತಿಳಿಸ್ತಾ ಇದ್ದೀನಿ ಈ ಎಲ್ಲ ಕಾರಣದಿಂದ ನನ್ನನ್ನು ಬಹಳ ನಿಷ್ಠಾವಂತನಾಗಿ ಒಬ್ಬ ರೈತನ ಮಗ ಶಾಸನ ಸಭೆಗೆ ಬಂದು ಶಿಕ್ಷಕರಿಂದ ಆರಿಸಿ ಬಂದು ನಾನು ಇಷ್ಟೆಲ್ಲ ಸಮಾಜ ಕಾರ್ಯಗಳನ್ನು ಕಾರ್ಯಕ್ರಮಗಳನ್ನು ಮಾಡಿದರೂ ಕೂಡ ನನಗೆ ಆ ಪಕ್ಷದಲ್ಲಿ ನನ್ನ ಕಾರ್ಯಕ್ರಮಗಳಿಗೆ ಮನ್ನಣೆ ಸಿಗಲಿಲ್ಲ ಕೆಲವು ಸಂದರ್ಭದಲ್ಲಿ ನಾನು ವಿಷಯಾಧಾರಿತವಾಗಿ ಶಾಸನ ಸಭೆಯಲ್ಲಿ ಚರ್ಚೆ ಮಾಡಿದಂಥ ಸಂದರ್ಭದಲ್ಲೂ ಕೂಡ ನನಗೆ ರೈತರ ವಿಧೇಯಕ ರೈತರ ಪರವಾಗಿ ಪಾಸ್ ಮಾಡುವಂಥ ಸಂದರ್ಭದಲ್ಲಿ ಮತ್ತು ಎ ಪಿ ಎಂ ಸಿ ಬಿಲ್ ಅನ್ನು ಪಾಸ್ ಮಾಡುವಂಥ ಸಂದರ್ಭದಲ್ಲಿ ಕೂಡ ರೈತರ ಹೆಸರು ಹೇಳಿಕೊಂಡು ರಾಜಕೀಯ ಮಾಡುವಂಥ ಜಾತ್ಯತೀತ ಜನತಾದಳ ಪಕ್ಷದ ನಾಯಕರು ವಂಚನೆ ಮಾಡಿದರು ಆ ದಿನ ನಾನು ರೈತರ ಪರವಾಗಿ ನಾನು ಕಾಂಗ್ರೆಸ್ ಪಕ್ಷದ ನಿಲುವನ್ನು ನಾನು ಪ್ರತಿಪಾದಿಸಿ ನಾನು ಸಾಧನ ಸಭೆಯಲ್ಲಿ ಆತ್ಮಸಾಕ್ಷಿಯಿಂದ ನಾನು ಮತ ಚಲಾವಣೆ ಮಾಡಿದೆ ಈ ಎಲ್ಲ ಸಂದರ್ಭಗಳು ನನಗೆ ಬಹಳ ಬೇಸರ ತರ್ತಾ ಇತ್ತು ಆ ಪಕ್ಷದಲ್ಲಿ ಅದರಿಂದ ನಾನು ಈ ಪಕ್ಷದಲ್ಲಿ ಅಂತರವನ್ನು ನಾನು ಕಾಯ್ದುಕೊಂಡೆ ಮತ್ತು ಆ ಪಕ್ಷದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಮತ್ತು ಬೇರೆ ಎಲ್ಲ ವರ್ಗದ ಜನರಿಗೆ ಕಾರ್ಯಕರ್ತರಿಗೆ ನಿಷ್ಠಾವಂತರಿಗೆ ಅವಕಾಶ ಇಲ್ಲ ಅವರುಗಳಿಗೆ ಅಂತಕ್ಕಂಥದ್ದನ್ನು ನಾನು ಚೆನ್ನಾಗಿ ಮನಗಂಡು ಈಗ ಕಳೆದ ಮೂರ್ನಾಲ್ಕು ವರ್ಷಗಳಿಂದ ನಾನು ಅಂತರ ಕಾಯ್ಕೊಂಡು ವಿಧಾನಮಂಡಲದ ಅಧಿವೇಶನದಲ್ಲಿ ವಿಷಯ ಆಧಾರಿತವಾಗಿ ಜಾತ್ಯತೀತ ಮನೋಭಾವನೆಯಿಂದ ನಾನು ಕೆಲಸ ಮಾಡ್ತಾ ಬರುವಂಥದ್ದು ಇಂದು ಭಾರತ ದೇಶದಲ್ಲಿ ಇವತ್ತು ಎಪ್ಪತ್ತೈದು ವರ್ಷಗಳ ಅವಧಿಯಲ್ಲಿ ಈ ದೇಶ ಭಾರತ ದೇಶ ಎತ್ತರಕ್ಕೆ ಬೆಳಲಿಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತಹ ಸಂವಿಧಾನ ಈ ಸಂವಿಧಾನವನ್ನೇ ಅಳಿಸುವಂಥ ಕೆಲಸ ಇವತ್ತು ಭಾರತ ಸರ್ಕಾರದಲ್ಲಿ ಕಳೆದ ಹತ್ತು ವರ್ಷ ಬಿ ಜೆ ಅಧಿಕಾರಕ್ಕೆ ಬಂದು ಇವತ್ತು ಈ ಸರ್ವಾಧಿಕಾರಿ ಧೋರಣೆಯಲ್ಲಿ ಇದನ್ನು ನಾವು ನೋಡ್ತಾ ಇದ್ದೇವೆ ಈ ಎಲ್ಲ ದೃಷ್ಟಿಕೋನದಿಂದ ನಾನು ಬಹಳ ಬೇಸತ್ತು ಸದನದಲ್ಲಿ ಕೂಡ ನಾನು ಈ ಕೋಮುವಾದಿ ಶಕ್ತಿಗಳ ವಿರುದ್ಧ ನಾನು ವಿಷಯ ಆಧಾರಿತವಾಗಿ ಮಾತನಾಡ್ತಾ ಇರತಕ್ಕಂಥದ್ದನ್ನು ತಾವೆಲ್ಲರೂ ಕೂಡ ಗಮನಿಸ್ಬೋದು ಮಂಡ್ಯ ಜಿಲ್ಲೆಗೆ ಸನ್ಮಾನ್ಯ ದೇವೇಗೌಡ ಜಿ ಅವರು ಮಂಡ್ಯ ಜಿಲ್ಲೆ ಜನರನ್ನ ಜನತೆಯನ್ನು ಕಾವೇರಿ ನೀರಿನ ವಿಚಾರದಲ್ಲಿ ಉಪಯೋಗಿಸಿಕೊಂಡು ಇವತ್ತು ಮಂಡ್ಯ ಜಿಲ್ಲೆಗೆ ಬಹಳ ನಾವು ಮಾಡಿದ್ದೀವಿ ಅಂತಕ್ಕಂಥದನ್ನ ಬರೀ ಸುಳ್ಳು ಭರವಸೆಗಳನ್ನ ಕೊಟ್ಕೊಂಡು ಮಂಡ್ಯ ಜಿಲ್ಲೆ ಕಟ್ಟದವರು ಮಂಡ್ಯ ಜಿಲ್ಲೆ ಕಳಿಸಿದವರು ಅಭಿವೃದ್ಧಿ ಪಡಿಸಿದವರು ನಾವೇ ಅಂತಕ್ಕಂಥದನ್ನ ಹೇಳ್ಕೊಂಡು ಮಂಡ್ಯ ಜಿಲ್ಲೆ ಜನರಿಗೆ ಸುಳ್ಳನ್ನು ಹೇಳ್ಕೊಂಡು ಬಂದಂಥವ್ರು ಇವತ್ತು ಮಂಡ್ಯದಲ್ಲಿ ಬಡಕಲ್ ಕಾಲೇಜ್ ಆಗಿದ್ರೆ ಶ್ರೀಮಾನ್ ಅವರು ಆರೋಗ್ಯ ಸಚಿವರಾಗಿದ್ದಂತ ಕಾಲದಲ್ಲಿ ಮಂಡ್ಯದಲ್ಲಿ ಇದರ ಜೊತೆಗೆ ಬಹಳ ಮುಖ್ಯವಾಗಿ ಇವತ್ತು ನಮ್ಮ ನಾಡಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವ್ರ ಮೇಲೆ ನಮಗೆ ಗೊತ್ತಿರುವ ಹಾಗೆ ಕೂಡ ಚುನಾವಣೆ ಸಂದರ್ಭಗಳೆಲ್ಲ ಬಂದಾಗ ಅವರನ್ನು ಭಾಳ ತುಚ್ಛವಾಗಿ ಮಾತನಾಡ್ತಕ್ಕಂಥದ್ದು ಒಕ್ಕಲಿಗರ ಜನಾಂಗವನ್ನು ಕೆರಳಿಸುವಂಥದ್ದು ಮತಗಳನ್ನು ಸೆಳಿಲಿಕ್ಕೆ ತಂತ್ರಗಳನ್ನು ಮಾಡ್ತಕ್ಕಂಥದ್ದು ಮಂಡ್ಯ ಜಿಲ್ಲೆಗಾಗ್ಲಿ ಒಕ್ಕಲಿಗ ಸಮುದಾಯಕ್ಕಾಗ್ಲಿ ಈ ಸಿದ್ದರಾಮಯ್ಯನವರು ಏನೂ ಕೂಡ ಮಾಡಲಿಲ್ಲ ಅಂತಕ್ಕಂಥ ತಂತ್ರಗಾರಿಕೆಯನ್ನೇ ಇವತ್ತು ಅವರ ರಾಜಕೀಯ ಜೀವನದಲ್ಲಿ ದಾಳವನ್ನಾಗಿ ಮಾಡ್ಕೊಂಡು ಬಂದರು ಇದನ್ನು ನಾನು ಬಹಳ ಹತ್ತಿರದಿಂದ ನಾನು ನೋಡ್ತಾ ಇದ್ದೆ ಹಿಂದೆಲ್ಲ ನಾಳೆ ಬದಲಾವಣೆ ಆಗಬಹುದು ಅನ್ನುವಂಥ ನಿರೀಕ್ಷೆಯಲ್ಲಿ ನಾನು ಅವ್ರ ಜೊತೆಯಲ್ಲಿ ಹನ್ನೆರಡು ವರ್ಷ ನಾನು ಶಾಸಕನಾಗಿದ್ದೆ ಬದಲಾವಣೆಯನ್ನು ನೋಡಲಿಕ್ಕೆ ಸಾಧ್ಯತೆ ಆಗಿಲ್ಲ ಇವತ್ತು ನಮ್ಮ ಮಂಡ್ಯ ಜಿಲ್ಲೆಗೆ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು ಮಾನ್ಯ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಇವತ್ತು ಇತಿಹಾಸದಲ್ಲಿ ಇವತ್ತು ಹೊಸ ಸಕ್ಕರೆ ಕಾರ್ಖಾನೆ ಮತ್ತು ಕೃಷಿ ನೀರು ನೀರಾವರಿಗೆ ಎರಡು ಸಾವಿರ ಕೋಟಿ ರೂಪಾಯಿಗಳನ್ನು ಕೊಡ್ತಾ ಇರ್ತಕ್ಕಂಥದ್ದು ಇದಕ್ಕೆಲ್ಲ ಅಪಾರವಾದಂತಹ ಪರಿಶ್ರಮ ಕೃಷಿ ಸಚಿವರಾದಂಥ ನಮ್ಮ ಚಡರಾಯ ಸ್ವಾಮಿಯವರ ಸಾರಥ್ಯದಲ್ಲಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳನ್ನ ಮನವೊಲಿಸಿ ಇಡೀ ನಮ್ಮ ರಾಜಕೀಯ ಜೀವನದಲ್ಲಿ ಇತಿಹಾಸದಲ್ಲೇ ಮಂಡ್ಯ ಜಿಲ್ಲೆಗೆ ಇವತ್ತು ಇಂಥ ಒಂದು ಕೊಡುಗೆಯನ್ನು ಕೊಟ್ಟಂಥದ್ದು ಇತಿಹಾಸ ಅಂತಕ್ಕಂಥದ್ದು ನಾನು ಹೇಳಲಿಕ್ಕೆ ನಾನು ಮಂಡ್ಯ ಜಿಲ್ಲೆ ಜನತೆ ಪರವಾಗಿ ವಿಶೇಷವಾಗಿ ವಿಶೇಷವಾಗಿ ನಾನು ಮಾನ್ಯ ಸಿದ್ದರಾಮಯ್ಯ ಜಿ ಅವ್ರಿಗೆ ಶ್ರೀ ಕೆ ಶಿವಕುಮಾರ್ ಜಿ ಅವ್ರಿಗೆ ಸ್ವಾಮಿ ಅವ್ರಿಗೆ ನನ್ನ ಜಿಲ್ಲೆಯ ಜನತೆ ಪರವಾಗಿ ನಾನು ಇವತ್ತು ಅಭಿನಂದನೆಗಳನ್ನು ನಾನು ಸಲ್ಲಿಸ್ತೇನೆ ನಾನು ಈ ಒಂದು ಪಕ್ಷ ಬದಲಾವಣೆಗೆ ನನಗೆ ಇದೊಂದು ದೊಡ್ಡ ಪ್ರೇರಣೆ ನನ್ನ ಜಿಲ್ಲೆಯ ರೈತ ಸಮುದಾಯದ ಪರವಾಗಿ ಇಡೀ ನಮ್ಮ ಸ್ವಾತಂತ್ರ್ಯದ ನಂತರ ಮಂಡ್ಯ ಜಿಲ್ಲೆ ರೈತರ ಪರವಾಗಿ ಮಂಡ್ಯ ಜಿಲ್ಲೆ ಕೂಲಿ ಕಾರ್ಮಿಕರ ಪರವಾಗಿ ಬಡವರ ಪರವಾಗಿ ದೀನದಲಿತರ ಪರವಾಗಿ ರೈತರ ಪರವಾಗಿ ಮಾನ್ಯ ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಅವರು ಚಲೋರಾಜಸ್ವಾಮಿ ಅವರು ಕೊಟ್ಟ ಕೊಡುಗೆ ನಮ್ಮ ಜನ ಎಂದೂ ಮರೆಯಬಾರದು ಇಂಥ ಸಂದರ್ಭದಲ್ಲಿ ನಾನು ಇಂಥ ಪಕ್ಷದಲ್ಲಿ ಇರ್ತಾ ಕಾಂಗ್ರೆಸ್ ಪಕ್ಷವನ್ನು ಸೇರಬೇಕು ಇವತ್ತು ಸಂವಿಧಾನವನ್ನು ಉಳಿಸಬೇಕು ಜಾತ್ಯಾತೀತ ಶಕ್ತಿಗಳ ಜೊತೆಯಲ್ಲಿ ನಾನು ಕೂಡಿ ನನ್ನ ರಾಜಕೀಯ ಜೀವನವನ್ನು ಮುಂದುವರಿಸಬೇಕು ಅನ್ನುವಂಥ ಸದುದ್ದೇಶದಿಂದ ಇವತ್ತು ಅನೇಕ ನಾನು ಸಭೆಗಳನ್ನು ನಡೆಸಿ ನನ್ನ ನಾಲ್ಕು ಜಿಲ್ಲೆಯ ಶಿಕ್ಷಕ ಬಂಧುಗಳನ್ನ ನಾನು ಅಭಿಪ್ರಾಯವನ್ನು ನಾನು ಕೇಳಲಾಗಿ ಬಹುತೇಕ ಎಲ್ಲ ಶಿಕ್ಷಕ ಬಂಧುಗಳು ಜಾತ್ಯತೀತ ಶಕ್ತಿಯಿಂದ ತಾವು ಪಕ್ಷೇತರಾಗಿ ಆರಿಸಿದ್ದೇವೆ ಕಾಂಗ್ರೆಸ್ ಪಕ್ಷದಿಂದ ಆರಿಸಿದ್ದೇವೆ ಜೆಡಿಎಸ್ ಪಕ್ಷದಿಂದಲೂ ಕೂಡ ನಿಮ್ಮನ್ನು ಆರಿಸಿದ್ದೇವೆ ಆದರೆ ಜಾತ್ಯತೀತ ಮನೋಭಾವ ಇರತಕ್ಕಂಥ ಕಾಂಗ್ರೆಸ್ ತತ್ವ ಸಿದ್ಧಾಂತಗಳನ್ನ ತಾವು ಒಪ್ಪಿ ಕಾಂಗ್ರೆಸ್ ಪಕ್ಷದ ಜೊತೆ ನೀವು ಮುಂದೆ ಹೋಗಬೇಕು ಅನ್ನುವಂತ ಸಂದೇಶವನ್ನು ನನ್ನ ಶಿಕ್ಷಕ ಬಂಧುಗಳು ನನ್ನನ್ನು ಆಯ್ಕೆ ಮಾಡಿದಂತ ಮತದಾರ ಬಂಧುಗಳು ಇವತ್ತು ನನಗೆ ದೊಡ್ಡ ಸಲಹೆ ಸಲಹೆಯನ್ನು ಕೊಟ್ಟಿದ್ದಾರೆ ಈ ಎಲ್ಲ ಹಿನ್ನೆಲೆಯಲ್ಲಿ ನಾನು ಇಂದು ಕಾಂಗ್ರೆಸ್ ಪಕ್ಷವನ್ನು ಸನ್ಮಾನ್ಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಂತಹ ನಮ್ಮ ಮಲ್ಲಿಕಾರ್ಜುನ ಅವರು ಮತ್ತು ಸೋನಿಯಾ ಗಾಂಧೀಜಿಯವರು ರಾಹುಲ್ ಗಾಂಧೀಜಿಯವರು ಮತ್ತು ನಮ್ಮ ಸುರ್ಜಿವಾಲಾಜಿ ಅವರು ಇವರೆಲ್ಲರ ಸಾರಥ್ಯದಲ್ಲಿ ಇವತ್ತು ದೇಶಕ್ಕೆ ಭಾರತ ದೇಶಕ್ಕೆ ಎಪ್ಪತ್ತೈದು ವರ್ಷಗಳ ನಂತರ ಕರ್ನಾಟಕ ಕಾಂಗ್ರೆಸ್ ಪಕ್ಷ ಕರ್ನಾಟಕ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಡಿ ಕೆ ಶಿವಕುಮಾರ್ ಅವರ ಸಾರಥ್ಯದಲ್ಲಿ ಇವತ್ತು ಇಡೀ ಭಾರತ ದೇಶವೇ ನಂಬರ್ ಒನ್ ಬಡವರ ಬಂಧು ಸರ್ಕಾರ ಅಂತ ಹೇಳಿದ್ರೆ ಸ್ವಾತಂತ್ರ್ಯ ಇತಿಹಾಸದಲ್ಲಿ ಕರ್ನಾಟಕ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಅಂತಕ್ಕಂಥದ್ದನ್ನ ಹೆಮ್ಮೆಯಿಂದ ಇತಿಹಾಸದಲ್ಲಿ ದಾಖಲೆ ಆಗ್ತಕ್ಕಂಥದ್ದನ್ನ ನಾನೊಬ್ಬ ಶಾಸಕನಾಗಿ ಕಂಡಿದ್ದೇನೆ ನಾವೆಲ್ಲ ಕೂಡ ಸಿದ್ದರಾಮಯ್ಯನವರ ಜಿ ಕೆ ಶಿವಕುಮಾರ್ ಅವರ ಕಾಂಗ್ರೆಸ್ ಪಕ್ಷವನ್ನು ಚಳುರಾಯಸ್ವಾಮಿ ಅವರ ಕೈಯನ್ನು ಬಲಪಡಿಸಲೇಬೇಕು ಅನ್ನುವಂಥ ದೃಢವಾದ ನಿರ್ಧಾರದಿಂದ ನಾನು ಇಂಥ ಒಂದು ತೀರ್ಮಾನವನ್ನು ತೆಗೆದುಕೊಳ್ಬೇಕಾಗಿ ಬಂತು ಈ ಚುನಾವಣೆ ಇದು ಮಹಾ ಚುನಾವಣೆ ಇದು ನಮ್ಮ ನಾಡಿನ ಬಡ ಜನರ ಉಳಿವಿಗಾಗಿ ಸಂವಿಧಾನದ ಉಳಿವಿಗಾಗಿ ಇವತ್ತು ನಾಡಿನ ಜನತೆಯಲ್ಲಿ ನಾನು ಕಾಂಗ್ರೆಸ್ ಪಕ್ಷದ ಲೋಕಸಭಾ ಸದಸ್ಯರನ್ನ ಗೆಲ್ಲಿಸಲೇಬೇಕು ಅದರಲ್ಲೂ ಮಂಡ್ಯ ಮೈಸೂರು ಹಾಸನ ಚಾಮರಾಜನಗರ ಈ ನಾಲ್ಕು ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ನನ್ನ ಪರಿಷತ್ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಶ್ರೀಮಾನ್ ವೆಂಕಟರಮಣೇಗೌಡರು ವೇದಿಕೆಯಲ್ಲಿದ್ದಾರೆ ಸ್ಟಾರ್ ಚಂದ್ರ ಅವರು ಇವರನ್ನ ಗೆಲ್ಲಿಸಲೇಬೇಕು ಅಂತೇಳಿ ನನ್ನ ಆ ಭಾಗದ ಮಹಾ ಜನತೆಯಲ್ಲಿ ನಾನು ಈ ಒಂದು ಸೇರ್ಪಡೆ ಕಾರ್ಯಕ್ರಮದಲ್ಲಿ ಮಾಧ್ಯಮದ ಮೂಲಕ ನಾನು ವಿನಂತಿ ಮಾಡ್ತಾ ನಾನು ಕಾಂಗ್ರೆಸ್ ಪಕ್ಷದ ಸಿದ್ಧಾಂತವನ್ನ ತತ್ವಗಳನ್ನ ಒಪ್ಪಿ ಯಾವುದೇ ಸರತಿ ಇಲ್ಲದೆ ಈ ಮಹಾ ನಾಯಕರ ಸಮ್ಮುಖದಲ್ಲಿ ಕಾಂಗ್ರೆಸ್ ಪಕ್ಷದ ಸಂಘಟನೆಯ ಸಾರಥ್ಯದಲ್ಲಿ ಸೇರ್ಪಡೆ ಆಗಲಿಕ್ಕೆ ನಾನು ಒಪ್ಪಿಗೆಯನ್ನು ಸೂಚಿಸಿದ್ದೇನೆ ಎಲ್ಲರಿಗೂ ನನ್ನ ಧನ್ಯವಾದಗಳು ಈಗ ಈ ಒಂದು ಸಮಯ ಕಡಿಮೆ ಇರುವುದರಿಂದ ಈ ಒಂದು ಸೇರ್ಪಡೆ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರನ್ನೂ ಸೇರ್ಪಡೆ ಮಾಡಿಕೊಂಡು ಕಾಂಗ್ರೆಸ್ ಪಕ್ಷವನ್ನು ಜೊತೆಗೆ ವಿಶೇಷವಾಗಿ ಮಂಡ್ಯ ಜಿಲ್ಲೆಯ ಲೋಕಸಭಾ ಕ್ಷೇತ್ರದ ಶ್ರೀ ವೆಂಕಟರೇಗೌಡ್ರನ್ನ ಎಲ್ಲರೂ ಕೂಡ ಅತ್ಯಂತ ಹೆಚ್ಚಿನ ಮಾತುಗಳಿಂದ ಎಲ್ಲರ ಸಹಕಾರದಿಂದ ವೆಂಕಟರಮಣೇಗೌಡರು ಮಂಡ್ಯ ಲೋಕಸಭಾ ಕ್ಷೇತ್ರದ ಮುಂದಿನ ಲೋಕಸಭಾ ಸದಸ್ಯರಾಗ್ತಾರೆ ಅಂತ ಹೇಳಿ ತಮ್ಮೆಲ್ಲರಿಗೂ ಹೊಂದಿಸಿ ಮುಂದಿನ ಒಂದು ಸಮಯದಲ್ಲಿ ನಾವು ಕೂಡ ಮಾತಾಡಲಿಕ್ಕೆ ಆಸಕ್ತಿ ಇದೆ ಆ ಸಮಯದಲ್ಲಿ ಮಾತಾಡಿದೆ ಹೇಳಿ ನಮ್ಮೆಲ್ಲರಿಗೂ ಸೇರ್ಪಡೆ ಮಾಡಿಕೊಂಡಂಥ ಈ ನಾಡಿನ ಜನಪ್ರಿಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬ್ರೆ ಕೆ ಪಿ ಸಿ ಸಿ ಅಧ್ಯಕ್ಷರು ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸಾಹೇಬ್ರೆ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಚಪ್ಪರಸ್ವಾಮಿ ಸಾಹೇಬ್ರೆ ಎಲ್ಲರಿಗೂ ಮನಸ್ಸು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಮುಖ್ಯ ಉಪಮುಖ್ಯಮಂತ್ರಿ ಪಕ್ಷದ ಡಿ ಕೆ ಶಿವಕುಮಾರ್ ಸಾಹೇಬ್ ಅವರು ಮತ್ತು ನಮ್ಮ ಎಲ್ಲರೂ ನೇತೃತ್ವದಲ್ಲಿ ನಮ್ಮ ಶ್ರೀನಿವಾಸ ಅವರು ನಮ್ಮ ಮಾಜಿ ಶಾಸಕರು ಅವರು ಕೂಡ ಇವತ್ತು ಅಧಿಕೃತವಾಗಿ ಸೇರ್ಪಡೆ ಆಗಬೇಕಾಗಿತ್ತು ಅವರು ಅನಾರೋಗ್ಯದ ನಿಮಿತ್ತ ಚಿಕಿತ್ಸೆ ಪಡಿತಿದ್ದಾರೆ ಹಾಗಾಗಿ ಅವರು ಮಿತ್ರ ಸೇರ್ಪಡೆ ಆಗ್ತಾರೆ ನಮ್ಮನ್ನು ಮತ್ತು ನಮ್ಮ ಯೋಗೇಶ್ವರ ಅವರು ಅವರನ್ನು ಪಕ್ಷ ಸೇರ್ಪಡೆಯಾಗಿ ನಾನು ಕೂಡ ಅತಿ ಶೀಘ್ರದಲ್ಲಿ ಆಸ್ಪತ್ರೆಗೆ ಬಂದ ನಂತರ ನಾನು ಸೇರ್ಪಡೆ ಆಗ್ತದೆ ನನ್ನ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಪ್ರಾಮಾಣಿಕವಾಗಿ ದುಡಿಯೋಣ ಪಕ್ಷ ಸಂಘಟನೆ ಮಾಡೋಣ ಅಂತ ಹೇಳಿದ್ದಾರೆ ಇವತ್ತು ನಮ್ಮನ್ನು ಪಕ್ಷ ಸೇರ್ಪಡೆ ಮಾಡ್ಕೊಂಡಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು ಹೆಚ್ಚರಿನಲ್ಲಿ ನಮ್ಮ ಹೆಚ್ಚಿನ ಅಕ್ಕಿ ಮಂದಿಮ್ಮ ಸಿದ್ದರಾಮಯ್ಯ ಅವರು ಹಾಗೆ ಶಿವಕುಮಾರ್ ಅವರು ಜಿಲ್ಲಾ ಸಿದ್ದರಾಮಯ್ಯ ಅವರೇ ಹಾಗೆಲ್ಲ ಧನ್ಯವಾದ ಇವತ್ತು ನಾವು ಮಂಡ್ಯದಲ್ಲಿ ಏನಿದ್ದೇರಿ ಇವತ್ತು ಮಂಡ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಹತ್ರ ಮಾಡಬೇಕು ಒಳ್ಳೆಯ ಸರ್ಕಾರವನ್ನು ಇದೆ ಸರ್ಕಾರ ಇದೆ ಹೊಸಮಂತ ಕಾರ್ಯಕ್ರಮವನ್ನು ಬೆಂಬಲಿಸುವಂತೆ ಗೊತ್ತಿಲ್ಲ ವಿಚಾರ ಮಾಡಿರೋ ಸಹ ಸರಿಯಾಗಿತ್ತು ಇದೆಲ್ಲ ಒಂದನೇ ವರ್ಷ ಮಾತಾಡ್ತದೆ